Welcome to wishful aduge Mane.
Welcome to Wishful Aduge Mane. ಇವತ್ತು ಪಾಲಕ್ಕಿಂದ ಒಂದು ಸೂಪರ್ ರೆಸಿಪಿ ಪ್ರತಿಭಾ.
ಹೌದು ಆಶಾ, ತುಂಬ ಹೆಲ್ದಿ ರೆಸಿಪಿ, ತುಂಬ ಒಳ್ಳೆ ರೆಸಿಪಿ. ರೆಸಿಪಿ ಮಾಡ್ತಾ ಮಾಡ್ತಾ ಇದ್ರದ್ದು ನಿಮಗೆ ನ್ಯೂಟ್ರಿಷನಲ್ ಮತ್ತು ಹೆಲ್ತ್ ಬೆನಿಫಿಟ್ಸ್ ಕೂಡ ಹೇಳ್ತೀನಿ. ಇಲ್ಲಿ ಪಾಲಕನ್ನು ತಗೊಂಡಿರೋದು. ಸೊ ಪಾಲಕ್ ಅಂದರೆ ಒಂಥರ ಆಶಾ ಮಿನರಲ್ ಇದ್ದಂಗೆ. So Green leafy vegetables ಅಂದರೆ ಹಿಮೋಗ್ಲೋಬಿನ್ ಜಾಸ್ತಿ ಆಗುತ್ತೆ.
okay.
ಬಟ್ ಅದ್ರ ವ್ಯತಿರಿಕ್ತನೂ ಕೂಡ ಸುಮಾರು ಇದ್ರ ಬೆನಿಫಿಟ್ಸ್ಗಳಿದ್ದಾವೆ. ಮತ್ತು ಇದನ್ನು ಯಾವ ಥರ ನಾವು ಬೇರೆ ಬೇರೆ ವೆರೈಟಿಯಲ್ಲಿ ತಿನ್ಬೋದು ಅಂತಲೂ ನಾನು ನಿಮಗೆ ತೋರಿಸ್ತೀನಿ. ಇವಾಗ ಏನು ಮಾಡೋಣ ಅಂದರೆ ಆಶಾ, ಇದು ಪಾಲಕನ್ನು ನಾವು ಸ್ವಚ್ಛಾಗಿ ತೊಳ್ಕೊಂಡು ಬರೋಣ ಅಂತೆ.
ಹ್ಞೂ. ಓಕೆ.
ನೋಡಿ, ಒಂದು ಮಿಕ್ಸಿ ಜಾರಲ್ಲಿ ತೊಳೆದಿರೋದು ಪಾಲಕನ್ನು ಹಾಕ್ಕೊಳ್ಳೋಣ. ಪಾಲಕನ್ನು ನಾನು 3 ಭಾಗದಲ್ಲಿ ಕಟ್ ಮಾಡ್ಕೊಂಡಿರೋದು, ತುಂಬ ಸಣ್ಣ ಏನು ಕಟ್ ಮಾಡ್ಕೊಂಡಿಲ್ಲ. ಇವಾಗ ಫಸ್ಟ್ ಇದನ್ನು ಆಶಾ ನೀರು ಹಾಕದೆ ತರಿ ತರಿ ಹಂಗೆ ರುಬ್ಕೊಂಡು ಬರೋಣ.
ಹಾಂ. ಓಕೆ.
ನೋಡಿ, ಈ ಥರ ದಪ್ಪ ದಪ್ಪದಾಗಿಯೇ ರುಬ್ಕೊಂಡು ಬಂದಿರೋದು. ಯಾಕಂದರೆ ಒಂದೇ ಸರ್ತಿ ನಾವು ತುಂಬ ಸಣ್ಣ ಮಾಡಿದರೆ ಆಶಾ, ಇವಾಗ ಇದ್ರ ಒಳಗಡೆ ನಾವು ಮೆಣಸಿನ್ಕಾಯಿ ಎಲ್ಲ ಹಾಕಬೇಕು.
ಹಾಂ,
ನೋಡಿ, ಇಲ್ಲಿ ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ.
ಹೌದು.
ಇದು ಮೆಣಸಿನ್ಕಾಯಿ ತುಂಬ ಕಡಿಮೆ ಖಾರ ಇದೆ ಆಶಾ, ಜಾಸ್ತಿ ಖಾರ ಇಲ್ಲ.
ಹಾಂ ಹಾಂ ಹಾಂ. Okay.
ಹಾಗಾಗಿ ನಾನು ಜಾಸ್ತಿ ಹಾಕ್ಕೊಂಡಿದ್ದೀನಿ. ಖಾರನ ನೋಡಿಬಿಟ್ಟು ಹಾಕ್ಕೊಳ್ಳಿ. ಗ್ಯಾಸ್ಟ್ರಿಕ್ ಇದ್ದವರು ಇದನ್ನು ಹಾಕೋಬೇಡಿ, ಹಸಿಮೆಣಸಿನ್ಕಾಯಿ.
Okay.
ಇದ್ರ ಬದಲಾಗಿ ಕೆಂಪು ಮೆಣಸಿನ್ಕಾಯಿ ಹಾಕೋಬೋದು.
ಓಕೆ.
ಸೊ ನೋಡಿ, ಮೆಣಸಿನ್ಕಾಯಿ ಖಾರದ ತಕ್ಕಂಗೆ ಹಾಕೊಳ್ಳಿ. ಸ್ವಲ್ಪ ಬೆಳ್ಳುಳ್ಳಿ ಹಾಕೊಳ್ಳೋಣ, ಒಂದು 4 ಬೆಳ್ಳುಳ್ಳಿ. ಶುಂಠಿ ಫ್ಲೇವರ್ ಇಷ್ಟ ಆಗೋರು ಶುಂಠಿ ಹಾಕೋಬೋದು.
Okay.
ಇವಾಗ ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ತರಿ ತರಿ ಹಂಗೇನೆ ರುಬ್ಕೊಂಡು ಬರೋಣ.
ಓಕೆ, ಜಾಸ್ತಿ ಸಣ್ಣಗಾಗೋದು ಬೇಕಾಗಲ್ಲ.
ಬೇಡ ಬೇಡ.
ಓಕೆ.
ನೋಡಿ, ಈ ಥರ ರುಬ್ಕೊಂಡು ಬಂದಿರೋದು, ತುಂಬ ಸಣ್ಣ ಮಾಡಿಲ್ಲ, ತರಿ ತರಿ ಹಂಗೇನೆ ಇದೆ.
ಓಕೆ.
ಸೊ ಇವಾಗ ಇದನ್ನು ಪಕ್ಕಕ್ಕಿಡೋಣ. ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ.
ನೋಡಿ, ಒಂದು ಬುಟ್ಟಿ ತಗೊಂಡು ಅದಕ್ಕೆ ಜರಡಿ ಇಟ್ಕೊಳ್ಳೋಣ.
ನಾನು ಇಲ್ಲಿ ದಪ್ಪ ಜಡಿನೇ ಯೂಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ತುಂಬ ನ್ಯೂಟ್ರಿಷಿಯಸ್ ಆಗಿ ಮಾಡೋಣ.
ಓಕೆ.
ಯಾಕಂದರೆ ಏನಾಗುತ್ತೆ ಆಶಾ, ನಾವು ಸಣ್ಣ ಜಡಿ ಇಟ್ಕೊಂಡಿದ್ರೆ ನಮ್ಮ ಗೋಧಿ ಹಿಟ್ಟು ಜೋಳದ ಹಿಟ್ಟಿನ ಒಳಗಡೆ ಇದನ್ನಿರುತ್ತೆ ನೋಡು, ತೌಡು ಇರುತ್ತೆ, ಸಿಪ್ಪೆ.
ಹಾಂ ಹಾಂ ಹಾಂ, ಸಿಪ್ಪೆ. ಹಾಂ,
ಸೊ ಅದನ್ನು ಒಂದು ಸ್ವಲ್ಪ ನಮ್ಮ ಬಾಡಿ ಒಳಗಡೆ ಹೋಗಬೇಕು.
ಹೌದು.
ಹಂಗಾಗ್ಬಿಟ್ಟು ಇವತ್ತೇ ನಾನು ದಪ್ಪ ಜಡಿನ ತೊಗೊಂಡಿದ್ದೀನಿ. ಇಲ್ಲಿ ನಾನು 1 ಕಪ್ಪದಷ್ಟು ಜೋಳದ ಹಿಟ್ಟನ್ನು ಬಳಸ್ತಾ ಇದ್ದೀನಿ.
ಓಕೆ.
1 ಕಪ್ ಜೋಳದ ಹಿಟ್ಟಿಗೆ ಇಲ್ಲಿ 1 ಕಪ್ಪದಷ್ಟು ನಾನು ಕಡಲೆ ಹಿಟ್ಟನ್ನು ಹಾಕೋತಾ ಇದ್ದೀನಿ.
ಓಕೆ.
ಈ ಕ್ವಾಂಟಿಟಿ ನೀವು ಹೆಚ್ಚು ಕಡಿಮೆ ಮಾಡ್ಕೋಬೋದು.
ಜೋಳದ ಹಿಟ್ಟು ಮತ್ತು ಕಡಲೆ ಹಿಟ್ಟು.
ಹೌದು.
ಓಕೆ.
ಸೊ ಬಾಯಲ್ಲಿ ತಿನ್ನೋಕ್ಕೆ ಒಂದು ಸ್ವಲ್ಪ ಕ್ರಿಸ್ಪಿ ಮತ್ತು ಕಲರ್ಗೋಸ್ಕರ ಆಶಾ ಇಲ್ಲಿ ಅಕ್ಕಿ ಹಿಟ್ಟನ್ನು ಹಾಕೋತಾ ಇರೋದು.
ಓಕೆ.
ಸೊ ಇಲ್ಲಿ ನಾನು ಇವಾಗ 1 ಕಪ್ಪು, ಇನ್ನೊಂದು ಅರ್ಧ ಕಪ್ಪದಷ್ಟು ಅಕ್ಕಿ ಹಿಟ್ಟನ್ನು ಇದ್ರೊಳಗಡೆ ಹಾಕೋತೀನಿ.
ಓಕೆ.
ಯಾಕಂದರೆ ಒಂದು ಸ್ವಲ್ಪ ಕ್ರಿಸ್ಪಿ ಇಷ್ಟಪಡ್ತಾರೆ ಮಕ್ಕಳಾಗಲಿ ನೋಡಿ. ಸೊ ಇವಾಗ ಫಸ್ಟ್ ಇದನ್ನು ನಾವು ಜಡಿ ಮಾಡ್ಕೊಳ್ಳೋಣ.
ಓಕೆ.
ನೋಡಿ, ತುಂಬ ಬೇಗ ತುಂಬ ಇನ್ಸ್ಟಂಟ್ ಮಾಡ್ಕೋಬೋದು, ಜಾಸ್ತಿ ಟೈಮ್ ಏನು ಬೇಕಾಗಲ್ಲ.
ನಾವು ಪಾಲಕ್ ಬೇಡ ನಮಗೆ ಅಂದರೆ ಪಾಲಕ್ ಬದಲಾಗಿ ಮೆಂತ್ಯ ಸೊಪ್ಪು ಯೂಸ್ ಮಾಡ್ಕೋಬೋದು.
ಹ್ಞೂ
ಬಟ್ ಮೆಂತ್ಯ ಸೊಪ್ಪನ್ನು ಕಟ್ ಮಾಡಿ ಹಾಕೋಬೇಕು.
ಓಕೆ. ಮಿಕ್ಸಿಗೆ ಹಾಕಂಗಿಲ್ಲ.
ಇಲ್ಲ, ಅದು ಕಹಿ ಹೊಡೆಯುತ್ತೆ ಆಶಾ.
ಓಕೆ. ಹ್ಞೂ ಹ್ಞೂ ಹ್ಞೂ
ನೋಡಿ, ಇವಾಗ ಮತ್ತೆ ಇದೇ ಜಡಿಯಲ್ಲಿ ನಾನು 2 ಕಪ್ಪದಷ್ಟು ಗೋಧಿ ಹಿಟ್ಟು, ತುಂಬ ಫೈನ್ ಇದೆ ಗೋಧಿ ಹಿಟ್ಟು, ಮನೆಯಲ್ಲಿ ಬಿಸಿರೋದು.
ಹ್ಞೂ ಹ್ಞೂ ಹ್ಞೂ
ಸೊ ಇದನ್ನು ಕೂಡ ಜಡಿ ಮಾಡ್ಕೊಳ್ಳೋಣ. ನಾವು ಜಡಿ ಮಾಡಿ ಹಾಕೋದ್ರಿಂದ ಹಿಟ್ಟು ಕೂಡ ಲೈಟ್ ವೇಟ್ ಆಗುತ್ತೆ ಆಶಾ.
ಲೈಟ್ ವೇಟ್ ಆಗುತ್ತೆ, ಗಂಟುಗಳು ಸಿಗಲ್ಲ ಪ್ರತಿಭಾ.
ಹೌದು, ನೋಡಿ ಈ ಥರ ಏನಾದರೆ ದಪ್ಪ ದಪ್ಪ ಒಂದೊಂದು ಗೋಧಿ ಅಥವಾ ಕಡಲೆಬೇಳೆ ಮನೇಲಿ ಬಿಸಿರುತ್ತೆ, ಕಡಲೆ ಉಳಿದಿರುತ್ತೆ, ಜೋಳ ಉಳಿದಿರುತ್ತೆ, ಅದಕ್ಕೆ ಜಡಿ ಮಾಡ್ಕೊಂಡಿರೋದು.
ಹೌದು
ಸ್ವಲ್ಪ ತೌಡು ಇದರಲ್ಲಿ ಇಲ್ಲ. ಸೊ ಫುಲ್ ನಮಗೆ ಈ ಹಿಟ್ಟಿಂದು ನ್ಯೂಟ್ರಿಷನ್ ಸಿಗುತ್ತೆ.
ಹೌದು. ಓಕೆ.
ಸೊ ಇದೆಲ್ಲ ಫೈಬರು. ಇದನ್ನೆಲ್ಲನೂ ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿರೋದು. ಇವಾಗ ನೆಕ್ಸ್ಟ್ ಇದ್ರ ಒಳಗಡೆ ನೋಡಿ, ಇವಾಗ ಇಲ್ಲಿ ಮಸಾಲೆಯಲ್ಲಿ ಫಸ್ಟ್ ಅರ್ಶಿನದ ಪುಡಿನ ಹಾಕ್ಕೊಳ್ಳೋಣ, ಒಂದು ಅರ್ಧ ಸ್ಪೂನಷ್ಟು. 1 ಸ್ಪೂನಷ್ಟು ಧನಿಯಾ ಪೌಡ್ರನ್ನು ಹಾಕ್ಕೊಳ್ಳೋಣ. ಆಗಲೇ ನಾವು ಹಸಿಮೆಣಸಿನ್ಕಾಯಿ ಪೇಸ್ಟು ಕೂಡ ಮಾಡ್ಕೊಂಡಿದ್ವಿ, ಹಾಗಾಗಿ ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಗುಂಟೂರು ಬ್ಯಾಡಗಿ ಪ್ಯೂರ್ ಆರ್ಗ್ಯಾನಿಕ್ ಮೆಣಸಿನ್ಕಾಯಿ ಪುಡಿನ ಹಾಕೋತಾ ಇರೋದು.
ಹೌದು.
ನಿಮ್ಗೆ ಇವೆಲ್ಲ ಸ್ಪೈಸಸ್ಗಳು ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ. ಆ ನಂಬರ್ ಮೇಲೆ ನೀವು ಮೆಸೇಜ್ ಮಾಡಿದರೆ ಸಾಕು, ನಮ್ಮದೆಲ್ಲ ಪ್ರಾಡಕ್ಟದ್ದು ಡೀಟೇಲ್ಸ್ಗಳು ನಿಮಗೆ ಬರುತ್ತೆ.
ಓಕೆ.
ಇವಾಗ ಇದ್ರೊಳಗಡೆ ಸ್ವಲ್ಪ ಬಿಳಿ ಎಳ್ಳು, ತುಂಬ ಚೆನ್ನಾಗಿ ಕ್ರಂಚಿನೆಸ್ ಕೊಡುತ್ತೆ.
ಹ್ಞೂ ಹ್ಞೂ ಓಕೆ.
ನೋಡಿ, ಇಲ್ಲಿ ಓಂ ಕಾಳು ತೊಗೊಂಡಿದ್ದೀನಿ ಒಂದು ಅರ್ಧ ಸ್ಪೂನು. ಕೈಯಲ್ಲಿ ಈ ಥರ ತಿಕ್ಬಿಟ್ಟು ಇದ್ರ ಒಳಗಡೆ ಹಾಕೊಳ್ಳೋಣ, ಒಳ್ಳೆ ಫ್ಲೇವರ್ ಕೊಡುತ್ತೆ.
ಓಕೆ.
ಆಮೇಲೆ ಗ್ಯಾಸ್ಟ್ರಿಕ್ ಆಗಂಗಿಲ್ಲ ಮೇನು.
ಹಾಂ ಹಾಂ ಹಾಂ
ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ. ಇವಾಗ ನಾವು ಮಾಡ್ಕೊಂಡು ಇಟ್ಕೊಂಡಿದ್ದೀವಲ್ಲ ಪೇಸ್ಟು,
ಹಾಂ, ಪಾಲಕ್, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಪೇಸ್ಟ್.
ಅದನ್ನು ಹಾಕೊಳ್ಳೋಣ.
ಓಕೆ.
ಇದೇ ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟು ಕಲಿಸ್ಕೋಬೇಕಾದ್ರೆ ಹಾಕೊಳ್ಳೋಣ.
ಓಕೆ.
ರುಚಿಗೆ ಉಪ್ಪನ್ನು ನೋಡಿಬಿಟ್ಟು ಹಾಕ್ಕೊಳ್ಳಿ. ನೋಡಿ, ಇಷ್ಟೆಲ್ಲ ಹಾಕೊಂಡ ನಂತರ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ತಾ ಹಿಟ್ಟನ್ನು ಕಲಿಸ್ಬೇಕು. ಇನ್ನೂ ಯಾರು ನೀವು ನಮ್ಮದು ವಾಟ್ಸಪ್ ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ wishful aduge mane WhatsApp group ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ಡೈರೆಕ್ಟಾಗಿ ನಮ್ಮದು ವಾಟ್ಸಪ್ ಗ್ರೂಪ್ಗೆ ಕನೆಕ್ಟ್ ಆಗ್ತೀರಾ. ನಿಮಗೆ ಏನೇ ಕ್ವರೀಸ್ ಆಗಿರ್ಬೋದು ಅಥವಾ ಏನಾದರೂ ಡೌಟ್ಸ್ ಇದ್ರೂ ಅಲ್ಲಿ ನೀವು ಕಮ್ಯುನಿಕೇಟ್ ಮಾಡ್ಬೋದು. ನಮ್ಮದು wishful aduge ಮನೆದು ಪ್ಯೂರ್ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ಗಳು ಬೇಕಂದರೆ ವಾಟ್ಸಪ್ ನಂಬರು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ಅಲ್ಲಿ ಮೆಸೇಜ್ ಮಾಡಿದರೆ ಸಾಕು, ನಿಮಗೆಲ್ಲ ಡೀಟೇಲ್ಸ್ ಬರುತ್ತೆ.
ನೋಡಿ, ಇಷ್ಟು ಕಲ್ಸ್ಕೊಂಡಾದ್ಮೇಲೆ ಇವಾಗ ಮಿಕ್ಸಿ ಜಾರಲ್ಲಿ ಇರುತ್ತಲ್ಲ ಪ್ರತಿಭಾ, ಆ ನೀರನ್ನು ಹಾಕೋಣ.
ಹೌದು, ಓಕೆ. ನೀರನ್ನು ಮಾತ್ರ ನೋಡಿ ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ತುಂಬ ಲೂಸು ಆಗಿರಬಾರ್ದು, ಆಮೇಲೆ ತುಂಬ ಗಟ್ಟಿನೂ ಆಗಿರಬಾರ್ದು ಆಶಾ. ಇದು ಹಿಟ್ಟು ಮೇನ್, ಇದು ಹಿಟ್ಟು ನೀಟಾಗಿ ಕಲಸ್ಕೊಂಡಿದ್ರೆ ಚೆನ್ನಾಗಿ ಬರುತ್ತೆ.
ಓಕೆ. ಹ್ಞೂ ಹ್ಞೂ
ತುಂಬ ಡಿಫ್ರೆಂಟಾಗಿ ಬಟ್ ತುಂಬ ಈಸಿಯಾಗಿ ಮಾಡ್ಕೋಬೋದು. ಇದು ಒಂದು ಮಹಾರಾಷ್ಟ್ರದ್ದು ಅಥೆಂಟಿಕ್ ರೆಸಿಪಿ. ಮಾಡ್ತಾ ಮಾಡ್ತಾ ನಿಮ್ಗೆ ಹೇಳ್ತೀನಿ, ಯಾಕಂದರೆ ನೀವು ಅಲ್ಲಿ ಈವನ್ ಸ್ಟ್ರೀಟಿಗೆ ಹೋದ್ರೂ ನಿಮ್ಗೆ ಈ ರೆಸಿಪಿ ಸಿಗುತ್ತೆ.
ಹ್ಞೂ ಓಕೆ.
ನೋಡಿ, ಇದರೊಳಗಡೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾವು ಹಿಟ್ಟನ್ನು ನೀಟಾಗಿ ಮಿತ್ಕೊಂಡು ಬರಬೇಕು. ತುಂಬ ಲೂಸು ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು, ಮೀಡಿಯಮ್ ಆಗಿ ಮಾಡ್ಕೋಬೇಕು.
ಓಕೆ.
ನೋಡಿ, ಈ ಥರ ಹಿಟ್ಟನ್ನು ಕಲಿಸ್ಕೊಂಡು ಬಂದಿರೋದು. ಅಷ್ಟೇ, ಅದ್ರ ಕನ್ಸಿಸ್ಟೆನ್ಸಿ ತೋರಿಸು. ನೋಡಿ, ಈ ಥರ ಇದೆ, ಅಷ್ಟು ಸಾಫ್ಟಾಗಿದೆ. ಇವಾಗ ಏನು ಮಾಡೋಣ ಅಂದರೆ ಇದು ಹಿಟ್ಟನ್ನು ಪಕ್ಕಕ್ಕಿಡೋಣ.
ಓಕೆ.
ನೋಡಿ, ಇಲ್ಲೊಂದು ವೈಟ್ ಕಲರ್ ಬಟ್ಟೆನ ತಗೊಂಡಿರೋದು, ಪ್ಯೂರ್ ಕಾಟನು.
ಓಕೆ.
ಸೊ ಕಾಟನದ್ದೇ ತಗೊಳ್ಳಿ. ನಿಮ್ಮ ಹತ್ರ ಈ ಥರ ಬಟ್ಟೆ ಇಲ್ಲ ಅಂದರೆ ಇದನ್ನು ಬರುತ್ತಲ್ಲ ಹ್ಯಾಂಕರ್ಚೀಪು, ರುಮಾಲ್ ಅಂತೀವಿ, ಕೈವಸ್ತ್ರ, ಅದನ್ನು ಕೂಡ ನೀವಿದ್ರೆ ಹೊಸದಿದ್ದರೆ ತೊಳೆದು ಬಿಟ್ಟು ತಗೊಳ್ಳಿ.
ಹಾಂ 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 ಹಾಂ. ಓಕೆ.
ಸೊ ಇದು ಬಟ್ಟೆನೂ ಕೂಡ ನಾನು ಒದ್ದೆ ಮಾಡ್ಕೊಂಡಿದ್ದೀನಿ.
ಓಕೆ.
ಇನ್ನೊಂದು ಸ್ವಲ್ಪ ನೀರು ಕೂಡ ಹೊಡೆಯೋಣ ಇದಕ್ಕೆ. ನೋಡಿ, ಈ ಥರ ನೀರು ಹೊಡೆಯೋಣ ಏನಾಗುತ್ತಂದರೆ ಆಶಾ, ಇವಾಗ ನಾವು ಮಾಡ್ತೀವಲ್ಲ, ಪಟ್ ಅಂತ ತವೆ ಮೇಲೆ ಉಚ್ಚುತ್ತೆ.
ಹ್ಞೂ. ಹೌದು.
ನೋಡಿ, ಇಲ್ಲಿ ಈ ಥರ ಉಂಡೆನ ತಗೊಂಡಿರೋದು. ಇದನ್ನು ಸ್ವಲ್ಪ ರೌಂಡಾಗಿ ಈ ಥರ ಮಾಡ್ಕೊಳ್ಳೋಣ. ಕೆಲವೊಬ್ರು ಏನಂದರೆ ಇದ್ರೊಳಗಡೆನೆ ಈರುಳ್ಳಿ ಟೊಮೆಟೊ ಹಾಕ್ಬೋದಲ್ಲ ಅಂತಾರೆ, ಬಟ್ ನಾನು ಆ ಥರ ಮಾಡ್ತಾಯಿಲ್ಲ ಆಶಾ.
ಹ್ಞೂ.
ಇವಾಗ ನೋಡಿ, ಒಂದು ಸ್ವಲ್ಪ ಈ ಥರ ಬಟ್ಟಿಂದ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳೋಣ.
ಓಕೆ.
ಇವಾಗ ನಿಮ್ಗೆ ಬೇಕಾಗಿರೋ ತರಕಾರಿಗಳನ್ನ ಈ ಥರ ಹಾಕ್ಕೋಬೋದು.
ಓಕೆ, ಎಷ್ಟು ಬೇಕೋ ಅಷ್ಟು ಹಾಕೋಬೋದು.
ಹೌದು, ಈರುಳ್ಳಿ ತಿನ್ನಲ್ಲ ಅನ್ನೋರು ಈರುಳ್ಳಿನ ಸ್ಕಿಪ್ ಮಾಡಿ.
ಓಕೆ.
ಇವನ್ ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋರು ಮಿಕ್ಸರ್ಗೆ ನಾವು ಬೆಳ್ಳುಳ್ಳಿ ಹಾಕ್ಕೊಂಡಿವಲ್ಲ, ಅದನ್ನು ಕೂಡ ಸ್ಕಿಪ್ ಮಾಡಿ.
ಹಾಂ ಹಾಂ ಹಾಂ. ಓಕೆ.
ನೋಡಿ, ಈ ಥರ ಹಾಕ್ಕೊಂಡು ಇದನ್ನು ಈ ಥರ ಮಾಡೋದು ಆಶಾ. ಅವಾಗ ಏನಾಗುತ್ತಂದರೆ ಯಾರಿಗೆ ಯಾವ ಫ್ಲೇವರ್ದು ಬೇಕೋ ಆ ಫ್ಲೇವರ್ದು ನೀವು ಮಾಡಿಕೊಡ್ಬೋದು.
ಹಾಂ ಹಾಂ. ಹೌದು, ಟೊಮೊಟೊ ಬೇಕಂದರೆ ಟೊಮೊಟೊ ಹಾಕೋಬೋದು.
ಹೌದು, ನಿಮ್ಗೆ ಎಷ್ಟು ತಿಳು ಬೇಕೋ ಅಷ್ಟು ತಿಳು ನೀವು ಇದನ್ನು ಈ ಥರ ಸ್ಪ್ರೆಡ್ ಮಾಡ್ಕೋಬೋದು.
ಹ್ಞೂ ಹ್ಞೂ ಹ್ಞೂ. ಓಕೆ. ಬಾಳೆ ಎಲೆಯಲ್ಲಿ ಕೂಡ ಮಾಡ್ಬೋದಲ್ಲ ಪ್ರತಿಭಾ?
ಮಾಡ್ಬೋದು. ಇವನ್ ಆಯಿಲ್ ಕವರ್ ಬರುತ್ತಲ್ಲ, ಅದರಲ್ಲಿನೂ ಮಾಡ್ಬೋದು, ಬಟರ್ ಪೇಪರಲ್ಲಿನೂ ಕೂಡ ಮಾಡ್ಬೋದು.
ಓಕೆ. ಹಾಂ ಹಾಂ ಹಾಂ. ಓಕೆ.
ಬಟ್ ಇದು ಅಥೆಂಟಿಕ್ ವೇಯಿಂದ ಮಹಾರಾಷ್ಟ್ರದಲ್ಲಿ ಈ ಥರ ತಾಲಿಪಿಟಿ ಮಾಡ್ತಾರೆ ಆಶಾ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಇವನ್ ಪಾಲಕು ಕೂಡ ಸಣ್ಣದಾಗಿ ಕಟ್ ಮಾಡಿ ನೀವು ಮೇಲ್ಗಡೆಯಿಂದನೂ ಹಾಕ್ಬೋದು, ಸಬಸಿಗೆ ಸೊಪ್ಪು ಹಾಕ್ಬೋದು, ಮೆಂತ್ಯ ಸೊಪ್ಪು ಹಾಕ್ಬೋದು.
ಹಾಂ. ಓಕೆ. ಹಾಂ ಹಾಂ ಹಾಂ.
ನೋಡಿ, ಇಷ್ಟು ತಿಳಿವಾಗಿ ನಾನು ಮಾಡ್ಕೊಂಡಿದ್ದೀನಿ ಇಲ್ಲಿ.
ಓಕೆ.
ನೋಡಿ, ಎಲ್ಲ ಎಜ್ಜೆ ಸೊಪ್ಪನ್ನು ನೀಟಾಗಿ ಮಾಡ್ಕೊಂಡಿರೋದು. ಇವಾಗ ನೋಡು, ನೀರು ಹೊಡೆದಿರ್ತೀವಲ್ಲ, ಹಾಗಾಗಿ ಇದನ್ನು ಸ್ವಲ್ಪ ಏಳುತ್ತೆ ಆಶಾ ಈ ಥರ.
ಹ್ಞೂ. ಓಕೆ.
ಇವಾಗ ಏನು ಮಾಡೋಣ ಅಂದರೆ ಇದಕ್ಕೆ ತಾಲಿಪೀಟಿ ಅಂದರೆ ಈ ಥರ ಇಲ್ಲೇ ಈ ಥರ ಹೋಲ್ಸ್ ಮಾಡ್ಕೊಳ್ಳೋಣ.
ಓಕೆ.
ನೋಡಿ, ಇವಾಗ ನೆಕ್ಸ್ಟ್ ಇದನ್ನು ಬಟ್ಟೆ ಸಮೇತ ಎತ್ಕೋಬೇಕು.
ಓಕೆ.
ಬಟ್ಟೆ ಸಮೇತ ಎತ್ತಬೇಕಂದ್ರೂ ಆಶಾ ಇದನ್ನು ನೀಟಾಗಿ ಈ ಥರ ಎತ್ಕೋಬೇಕು.
ಹ್ಞೂ. ಹಾಂ.
ಎತ್ಬಿಟ್ಟು ಪಟ್ ಅಂತ ಹಾಕ್ಕೋಬೇಕು.
ಹೆಂಚು ಮೇಲೆ ಪಟ್ಟಂತ ಹಾಕಬೇಕು.
ಹೌದು, ನಾನು ನಿಮ್ಗೆ ತೋರಿಸ್ತೀನಿ.
ಓಕೆ.
ನೋಡಿ, ಇಲ್ಲಿ ಒಂದು ಕಬ್ಬಣದ ತವೆನ ಇಟ್ಕೊಂಡಿರೋದು. ಹೈ ಫ್ಲೇಮಲ್ಲಿ ಚೆನ್ನಾಗಿ ಕಾಯಿಸ್ಕೋಬೇಕು. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಚ್ಕೊಳ್ಳೋಣ.
ಓಕೆ.
ನೋಡಿ, ಇವಾಗ ಈ ಬಟ್ಟೆ ಸಮೇತನೇ ನಿಧಾನಕ್ಕೆ ಹಿಂಗೆ ಹಾಕೋಬೇಕು.
ಓಕೆ.
ಆಮೇಲೆ ಬಟ್ಟೆ ಹಾಕಿದ ನಂತರ ಫ್ಲೇಮನ್ನು ಫುಲ್ ಲೋ ಫ್ಲೇಮಲ್ಲಿ ಇಡಬೇಕು.
ಹೌದು.
ಆಮೇಲೆ ಈ ಬಟ್ಟೆಯಿಂದ ನಾವು ಹಾಕೋಬೋದು. ಅಕಸ್ಮಾತ್ ಉಸ್ತಾ ಇಲ್ಲ ಹೆಂಗೆ ಹಾಕೋದು ಅಂತ ನಿಮ್ಗೆ ಡೌಟ್ ಇದ್ದರೆ ಒಂದು ಸ್ವಲ್ಪ ಈ ಥರ ಮೇಲ್ಗಡೆಯಿಂದ ನೀರನ್ನು ಹಾಕೋಬೋದು. ನೋಡಿ, ಆಮೇಲೆ ಇದು ನಿಧಾನಕ್ಕೆ ಬರುತ್ತೆ.
ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ಇವಾಗ ಮಧ್ಯ ಮಧ್ಯದಲ್ಲಿ ಈ ಥರ ಎಣ್ಣೆ ಹಾಕೊಳ್ಳೋಣ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿದರೆ ಚೆನ್ನಾಗಿ ಕಲರ್ ಬರುತ್ತೆ, ತಿನ್ನೋಕ್ಕೂ ಕ್ರಿಸ್ಪಿ ಇರುತ್ತೆ. ನಾವು ಇಷ್ಟು ಎಣ್ಣೆ ತಿನ್ನಲ್ಲ, ನಮ್ಗೆ ಇನ್ನೂ ಸ್ವಲ್ಪ ಎಣ್ಣೆಯಲ್ಲಿ ಮಾಡ್ಕೋಬೇಕಂದ್ರೆ ಮಾಡ್ಕೋಬೋದು,
ಹೌದು, ತುಪ್ಪ ಬೆಣ್ಣೆ ಏನು ಬೇಕಾದ್ರೂ ಹಾಕ್ಕೋಬೋದಲ್ಲ?
ಹಾಕೋಬೋದು.
ಓಕೆ.
ಇವಾಗ ಮೇಲ್ಗಡೆ ಒಂದು ಲಿಡ್ಡನ್ನು ಇಡೋಣ, ಲೋ ಫ್ಲೇಮಲ್ಲಿನೇ ಇಟ್ಕೊಳ್ಳೋಣ, ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳೋಣ.
ಓಕೆ.
ನೋಡಿ ಇವಾಗ ಲಿಡ್ಡನ್ನು ತೆಗೆದುಬಿಡೋಣ. ಮೇಲ್ಗಡೆ ಕಾಣಿಸ್ತಾ ಇದೆ ನೋಡಿ, ಇಲ್ಲೆಲ್ಲ ಕೆಂಪಾಗಿದೆ ಅಂತ.
ಹೌದು.
ಇವಾಗ ತಿರುಗಿಸ್ಕೊಳ್ಳೋಣ, ನಿಧಾನಕ್ಕೆ ಮಾಡ್ಕೊಳ್ಳಿ. ತಿರುಗಿಸ್ ನಂತರ ಫ್ಲೇಮನ್ನು ಇವಾಗ ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋಣ.
ಓಕೆ.
ಇವಾಗ ಮತ್ತೆ ನಾನು ಎಣ್ಣೆ ಹಾಕೋತಾ ಇಲ್ಲ, ಯಾಕಂದ್ರೆ ಆಲ್ರೆಡಿ ಇದ್ರ ಒಳಗಡೆ ಎಣ್ಣೆ ಇದೆ.
ಹಾಂ ಹಾಂ.
ನೋಡಿ ಇವಾಗ ಈ ಮೈನು ತುಂಬ ಚೆನ್ನಾಗಿ ಬೆಂದಿದೆ ನೋಡಿ ಇದು.
ನೋಡಿ, ಎರಡೂ ಸೈಡ್ ಎಷ್ಟು ಚೆನ್ನಾಗಿ ಬಂದಿದೆ.
ಹೌದು, ಸೋಡಾ ಇಲ್ಲ, ಏನೂ ಇಲ್ಲ. ಸೊ ನಿಧಾನಕ್ಕೆ ಈ ಥರ ಮಾಡ್ಕೋಬೋದು. ಮನೆಗೆ ಯಾರಾದರೆ ಬಂದಿದ್ದಾರೆ ಅಂದರೆ ಈ ಥರ ಹೆಲ್ದಿ ರೆಸಿಪಿನ ನೀವು ಮಾಡಿಕೊಡ್ಬೋದು, ಅವರಿಗೂ ಕೂಡ ತುಂಬ ಡಿಫ್ರೆಂಟಾಗಿರುತ್ತೆ. ಇವನ್ ಡಯಾಬಿಟೀಸ್ ಇದ್ದವರಿಗೂ ಇದು ತುಂಬ ಒಳ್ಳೆಯ ರೆಸಿಪಿ, ಈ ಥರ ಮಾಡ್ಕೊಂಡು ತಿನ್ಕೋಬೋದು. ಬರೀ ಪಾಲಕಲ್ಲಿ ಅಷ್ಟೇ ಅಲ್ಲ, ಮೆಂತ್ಯ ಸೊಪ್ಪಲ್ಲಿ, ಸಬ್ಬಸಿಗೆ ಸೊಪ್ಪಲ್ಲಿನೂ ಈ ಥರ ಡಿಫ್ರೆಂಟಾಗಿ ಮಾಡ್ಕೊಂಡು ತಿನ್ನಿ, ತಿನ್ನೋಕೆ ರುಚಿ ಜಾಸ್ತಿ. ನೋಡಿ ಇವಾಗ ಇದನ್ನು ತೆಗೆಯೋಣ ಅಂತ ಯಶ.
ಓಕೆ.
ಇವಾಗ ಇನ್ನೊಂದು ಹಾಕ್ಬೇಕಂದ್ರೂ ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ.
ಪೂರ್ತಿ ಲೋ ಫ್ಲೇಮಲ್ಲೇ ಇರಬೇಕಲ್ವ ಪ್ರತಿಭಾ?
ಹಾಂ ಹೌದು ಆಶಾ. ಆಮೇಲೆ ನಿಧಾನಕ್ಕೆ ನೋಡಿ ಇದನ್ನು ಹಾಕ್ಕೊಂಡು ಸ್ವಲ್ಪ ಲೈಟಾಗಿ ಈ ಥರ ಪ್ರೆಸ್ ಮಾಡೋಣ, ಚೆನ್ನಾಗಿ ಬರುತ್ತೆ. ಅವಸರ ಮಾಡೋಕ್ಕೆ ಹೋಗಬೇಡಿ, ಇದು ಕಾಟನ್ ಬಟ್ಟೆ ಇದೆ. ಫ್ಲೇಮ್ ಲೋ ಫ್ಲೇಮಲ್ಲಿ ಇದ್ದರೆ ಏನೂ ಸಮಸ್ಯೆ ಆಗಲ್ಲ.
ಹೌದು.
ನೋಡಿ ಈ ಥರ ನಿಧಾನಕ್ಕೆ ತಕ್ಕೋಬೋದು. ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಕ್ಲೀನಾಗಿ ಬಂದಿದೆ ಅಂತ. ಇವಾಗ ಇದ್ರ ಮಧ್ಯ ಮಧ್ಯದಲ್ಲಿ ಎಣ್ಣೆ ಹಾಕೊಳ್ಳೋಣ. ಇವಾಗ ಲಿಡ್ಡನ್ನು ಮುಚ್ಚಿಬಿಟ್ಟು ಲೋ ಫ್ಲೇಮಲ್ಲಿನೇ ಇದನ್ನು ಇದೇ ಥರ ಬೇಯಿಸ್ಕೊಳ್ಳೋಣ.
ಹ್ಞೂ. ಓಕೆ.
ನೋಡಿ ಇವಾಗ ಇದನ್ನು ತಕ್ಕೊಳ್ಳೋಣ. ಇದನ್ನು ನಿಧಾನಕ್ಕೆ ತಿರುಗಿಸೋಣ. ನೋಡಿ ಎಷ್ಟು ಪರ್ಫೆಕ್ಟ್ ಕಲರ್ ಬಂದಿದೆ ನೋಡಿ. ನೋಡಿ ಒಂದಾಗೋ ತನಕ ಇನ್ನೊಂದು ಮಾಡ್ಕೋತು ಬಿಸಿ ಬಿಸಿದು ಈ ಥರ ತಟ್ಟೆನ ಹಚ್ಚಿಬಿಟ್ಟು ಎಲ್ಲರಿಗೂ ನಾವು ಈ ಥರ ಬಿಸಿ ಬಿಸಿ ತಾಲಿಪಿಟ್ಟಿ ಕೊಡ್ಬೋದು. ಇದು ಎದ್ರ ಜೊತೆ ತಿನ್ನೋದು ಅಂದರೆ ಇಲ್ಲಿ ಉಪ್ಪಿನಕಾಯಿ ಕೂಡ ಇದೆ, ಮಾವಿನಕಾಯಿ ಉಪ್ಪಿನಕಾಯಿ. ಈ ವಿಡಿಯೋ ಬೇಕಂದರೆ ಆಲ್ರೆಡಿ ಅಪ್ಲೋಡ್ ಆಗಿದೆ, ತುಂಬ ಇನ್ಸ್ಟೆಂಟಾಗಿ ಮಾಡ್ಬೋದು. ಬೆಲ್ಲ ಹಾಕಿ ಮಾಡ್ಕೊಂಡ್ರು ಅಂತ ಮಾವಿನಕಾಯಿ ಉಪ್ಪಿನಕಾಯಿ ಲಿಂಕು ಕೂಡ ನಿಮಗೆ ಸಿಗುತ್ತೆ. ಅದ್ರ ಜೊತೆ ಇಲ್ಲಿ ಕಡಲೆ ಬೀಜದ ಚಟ್ನಿ ಪುಡಿ, ಮೊಸರು ಮತ್ತು ತಾಲಿಪೀಟಿ.
ಹೌದು.
ಸೊ ನೋಡಿ ನಾನು ಯಾಕೆ ಹಿಂಗೆ ತೋರಿಸಿದ್ದೀನಿ ಅಂದರೆ ಈ ಥರ ಮಾಡ್ತಾ ಮಾಡ್ತಾನೆ ನೀವು ತಟ್ಟೆನ ಹಚ್ಚಿಬಿಟ್ಟು ಹಾಗೆ ಬಿಸಿ ಬಿಸಿದು ಕೊಟ್ಟರೆ ಎರಡೆರಡು ಮೂರು ಮೂರು ಆರಾಮಾಗಿ ತಿನ್ಕೋತಾರೆ.
ಹೌದು.
ಬಟ್ ಇದು ಎಲ್ಲ ಥರ ತರಕಾರಿ ಅದ್ರ ಜೊತೆ ಎಲ್ಲ ಥರ ಹಿಟ್ಟಿರೋದ್ರಿಂದ ಒಂದು ಒಂದೂವರೆ ತಿನ್ನೋಷ್ಟರಲ್ಲೇ ಹೊಟ್ಟೆ ತುಂಬುತ್ತೆ ಆಶಾ.
ಹೌದು.
ನೋಡಿ. ಸೊ ಇವತ್ತಿನ ಈ ರೆಸಿಪಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ.
Thank you.
Thank you.